ಲೈನ್ ಹೈವೇ ಯಾವುದು ಅಂದರೆ ಪುಣೆ ಟು Nashik ಹೈವೇ ಇದು. ಈ ರೋಡ್ಗಳೆಲ್ಲ ಅರ್ಧ ಗಾಡಿಗಳು ಹಾಳಾಗ್ಬಿಡತ್ತೆ ಗುರು. ನಾಸಿಕಲ್ಲಿ ಇದೀವಿ. Nashik ಹೆವಿ ಜಾಮ್ ಆಗೋಗಿದೆ. ಯಾ ನನಗೂ ಈ ಗಾಡಿಗೂ ಎ ಸಿಗೆ ಆಗ್ ಬರಲ್ಲ. ನಾನು ಬಂದಾಗೆಲ್ಲ ಎ ಸಿ ಇರಲ್ಲ ಗುರು. ಕಂಪ್ರೆಸರ್ ಹೊಸದ್ ಹಾಕ್ಸಿರೋದು. ಇವಾಗ ಗಾಡಿ ಎತ್ಕೋತಾ ಇದ್ದೀನಿ ನಾನು. Nashik ghat ghat pass ಮಾಡಿಕೊಂಡು ಬೆಳಗ್ಗೆಗೆ ಡೆಸ್ಟಿನೇಷನ್ವರೆಗೂ ಆದರೆ ನಾನೇ ಓಡ್ಸಾಕ್ತೀನಿ ಗುರು. ನೋಡ್ರಿ, ಹೈವೇಗಳಲ್ಲಿ ಯಾವ ಥರ ರೋಡ್ ಹಾಳಾಗಿದೆ ಅಂದರೆ ಈ ಟೋಲ್ಗಳು ಅದೇನಕ್ಕೆ ಕಟ್ಟಿಸ್ಕೋತಾರೋ ಅದೇನು ಕತೆನೋ ಗೊತ್ತು. ನಾವು ನೋಡಿ, ಇವಾಗ ಇಷ್ಟೊತ್ತು ಸಿಂಗಲ್ ರೋಡಲ್ಲಿ ಬಂದು ಇವಾಗ ಫೋರ್ ಲೈನ್ ಹೈವೇ ಹತ್ತೀವಿ. ಇದು ಫೋರ್ ಲೈನ್ ಹೈವೇ ಯಾವುದು ಅಂದರೆ ಪುಣೆ ಟು Nashik ಹೈವೇ ಇದು. ನಾವು ಅಹಮದ್ನಗರ್ ಕಡೆಯಿಂದ ಬಂದು ಈ ಹೈವೇ ಹತ್ತೀವಿ. ಇಲ್ಲಿಂದ Nashik ಒಂದೇ ರೋಡು, ಅಲ್ಲಿಂದ ಧರಂಪುರು, ಸೂರತ್ತು ಈ ಥರ ಹೊರ್ಟೋಗ್ಬಿಡ್ತೀವಿ. ಅಲ್ಲಿ ಎಕ್ಸ್ಪ್ರೆಸ್ ವೇ ಮೇಲೆ ಏನೋ ಹೋಗ್ಬೋದು, then ಮತ್ತೆ ಹೈವೇಲೂ ಹಳೆ ರೋಡಲ್ಲೂ ಮಾಮೂಲಿ ಟ್ರಿಪಲ್ ಲೈನ್ ಹೈವೇ ಇದೆ, ಅದರಲ್ಲೂ ಹೋಗ್ಬೋದು. ನಾವು ನೋಡೋಣ, ಜಾಮ್ ಗೀಮ್ ಏನಾಗಿಲ್ಲ ಅಂದರೆ ಆರಾಮಾಗಿ ಮಾಮೂಲಿ ಹೈವೇಲ್ಲೇ ಹೋಗೋದಾಗುತ್ತೆ, ಇಲ್ಲಾಂದರೆ ಎಕ್ಸ್ಪ್ರೆಸ್ ವೇ ಬಿಡ್ತೀವಿ. ನಾವು ಹೋಗೋ ಅಷ್ಟರಲ್ಲಿ ಬೆಳಗ್ಗೆ ಆಗುತ್ತೆ ಗುರು. ನಾಳೆ ಸಂಡೇ ಬೇರೆ, ಅನ್ಲೋಡ್ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಅವರೇನೋ ಫೋನ್ ಮಾಡ್ತಿದ್ದಾರೆ, ಅನ್ಲೋಡ್ ಆಗ್ಬಿಡ್ಬೋದು ಬೆಳಗ್ಗೆಯಿಂದ. ಪಾಪ ನಮ್ಮ ಶಂಕರನೇ ಓಡಿಸ್ತಾ ಇದ್ದಾನೆ. ಬೆಳಗ್ಗೆ ಕೊಟ್ಟಿರೋದು ಗಾಡಿ ಎಂಟು ಗಂಟೆಯಲ್ಲಿ. ಹ್ಞೂ ಆರಾಮಾಗಿ ಡೇ ಎಲ್ಲ ಓಡಿಸ್ತೀನಿ, ನೈಟ್ ಓಡಿಸು ಗುರು ಅಂತಂದ. ಅದಕ್ಕೋಸ್ಕರ ಸುಮ್ಮನೆ ಕೂತಿದ್ದೀನಿ. ಹೈವೇನು ಎಷ್ಟು ಹಾಳಾಗಿದೆ ಅಂದರೆ ನೋಡಿ, ಬರೀ ಗುಣಿಗಳು ಗುರು. ಈ ಆ ಗುಂಡಿಗಳಲ್ಲಿ ಇದು ಟಾರ್ ಬೇರೆ ಹಾಕಿರ್ತಾರೆ, ಮತ್ತೆ ಅದೇ ಅರ್ಧ ಗುಂಡಿ ಥರ ಇರುತ್ತೆ. ಮುಂದೆ ಬೇರೆ ಟನ್ನೇಜ್ ಇರಲ್ಲ, ಒಳ್ಳೆ ಖಾಲಿ ಗಾಡಿ ಹೋದಂಗೆ ಇರುತ್ತೆ. ಒಂದು ಐದು ಟನ್ ಇರುತ್ತೆ ಅಷ್ಟೇ, ಒಂದು ಐದು ಟನ್ ಇದೆ ಅಷ್ಟೇ ಗಾಡಿಯಲ್ಲಿ. ಆರ್ ಟಿ ಹೋದ್ರೆ ಏನು ಭಯ ನಡೀಗುರು, ಏನು ಟನ್ನೇಜ್ ಐತಾ ಇಲ್ಲ ಏನಾದರೂ ಬೇರೆ ಏನಾದರೂ ಏನು ಗಾಡಿಗೆ ಏನಿಲ್ವಾ, ತಲೆ ಕೆಡಿಸ್ಕೊಬಾರ್ದು. ಈ ರೋಡ್ಗಳೆಲ್ಲ ಅರ್ಧ ಗಾಡಿಗಳು ಹಾಳಾಗ್ಬಿಡತ್ತೆ ಗುರು. ನಾಸಿಕಲ್ಲಿ ಇದೀವಿ. Nashik ಹೆವಿ ಜಾಮ್ ಆಗೋಗಿದೆ. ಯಾವಾಗ ಬಂದ್ರು ಇದೇ ಕತೆನೇ ಆಗಿರುತ್ತೆ ಅಂತಾರೆ. ನಾನು ಮೇನ್ ಏನಂದ್ರೆ ನಾವು ಈ ರೂಟ್ ಜಾಸ್ತಿ ಓಡಾಡೋದೇ ಇಲ್ಲ. ನಾವೆಲ್ಲ ಯು ಪಿ ಲೈನ್ ಓಡಾಡೋದು, ನಿಮಗೂ ಗೊತ್ತಿರ್ಬೋದು. ನಾವು ಯು ಪಿ ಲೈನೇ ಜಾಸ್ತಿ ಅಡ್ಡಾಡೋದು. ಪೊಲೀಸ್ ಅವ್ರೇನಪ್ಪ ಇಲ್ಲಾಂದ್ರೆ ಅಲ್ಲೇ ಹಾಕುವಂತವ್ರೆ.
ಓ, ಸಿಗ್ನಲ್ ಜಂಪ್ ಮಾಡಾಕ್ದ ಹಾಕೊಂತಾರ ನೋಡ್ಕೊ. ಇಲ್ಲಪ್ಪ, ಸಿಗ್ನಲ್ ಜಂಪ್ ಮಾಡಿದ್ರೆ ಸಾಕು ಪೊಲೀಸವ್ರು ಹಾಕೊಂತಾರೆ. ಲಾಸ್ಟ್ ಟ್ರಿಪ್ಪು ನಮ್ಮೂರ್ದು ಒಂದು ಗಾಡಿ ಹಾಕೊಂಡು ಸರಿಯಾಗಿ ಹಾಕಿದ್ರಂತೆ ಫೈನು ಹೇಳಿದ್ರು. ಅದಕ್ಕೆ ನಾವು ಸಿಗ್ನಲ್ಗಳಲ್ಲಿ ಹುಷಾರಾಗಿ ಪಾಸ್ ಆಗ್ತಾ ಇದೀವಿ. Nashik ಒಂದು ಪಾಸ್ ಆದ್ರೆ ಇನ್ನ ರೋಡಲ್ಲಿ ಆರಾಮಾಗಿ ಹೋಗ್ಬಿಡ್ಬೋದು ಅನ್ಕೋತೀನಿ. ಇದೊಂದು ಪಾಸ್ ಆಗ್ಬಿಟ್ರೆ ಸಾಕು. ಓವರ್ ಟ್ರಾಫಿಕ್ ಹಿಂದೆ ಒಂದು ಒಂದು ಹತ್ತು ಕಿಲೋಮೀಟ್ರ್, ಒಂದು ಐದು ಕಿಲೋಮೀಟ್ರ್ ಪಾಸ್ ಆಗೋಕ್ಕೆ ಒಂದು ಹಾಫ್ ಆನ್ ಅವರ್ ಮೇಲೆ ಟೈಮ್ ತೊಗೊತಾ ಇದೀವಿ ನಾವು. ನಮ್ಮ ಯು ಪಿ ಲೈನಲ್ಲಿ ಏನಾದರೂ ಓಡಾಡೋ ಥರ ಇದ್ದಿದ್ರೆ, ಯು ಪಿ ಲೈನ್ ಆಗಿದ್ರೆ ನಾವು ಅಟ್ಟಾಡಿಸ್ತಾ ಇದ್ವಿ. ಇಲ್ಲಿ ಹೋದ್ರೆ ಹಿಂಗೆ ಹೋಗ್ಬೋದು, ಇಲ್ಲೇ ಜಾಮ್ ಆಗುತ್ತೆ, ಇಲ್ಲೇ ಹೋಗ್ಬೋದು ಅಂದ್ಬಿಟ್ಟು ಆರಾಮಾಗಿ ಗೊತ್ತಾಗ್ಬಿಡುತ್ತೆ. ಈ ಲೈನ್ ನಮ್ಗೆ ಅಷ್ಟೊಂದು ಅಭ್ಯಾಸ ಇಲ್ಲ, ನಮಗೆ ಗೊತ್ತಾಗಲ್ಲ. ನೋಡಿ ರೈಟ್ಗೆ ಹೋಗ್ದಿರಾ ಈ ನನ್ನ ಮಕ್ಕಳು ಕಾರ್ಗಳವರು ನಿಲ್ಸ್ಕೊಂಡು ಆ ಕಡೆ ಇರೋರು ನೋಡು, ಸಿಗ್ನಲ್ ಸಿಗ್ನಲ್ ಬಿದ್ದಿದ್ರು ಬರ್ತಾನೆ ಇರೋದು. ಎಂತೆಂತ ನನ್ನ ಮಕ್ಳು ಇರ್ತಾರೆ ನೋಡ್ರಪ್ಪ. ಅಯ್ಯೋ ಹಂಗೆ ಯಾಕೋ ಸಖತ್ ಬಿಸಿ ಆಗೋಯ್ತು. ನೋಡಿದ್ರೆ ನಮ್ ಶಂಕರ ಲೆಫ್ಟ್ ಸೈಡ್ ಗ್ಲಾಸೇ ಎತ್ಬಿಟ್ಟಿದ್ದ, ಅದಕ್ಕೆ ಗ್ಲಾಸ್ ಡೌನ್ ಮಾಡಿ, ಟ್ರಾಫಿಕ್ ಬೇರೆ ಲೆಫ್ಟ್ ಸೈಡ್ ಅಲ್ಲಿ ಕಾಣಲ್ಲ ಸರಿಯಾಗಿ ಗಾಡಿಗಳು ಅಂದ್ಬಿಟ್ಟು ಲೆಫ್ಟ್ ಅಲ್ಲಿ ನಾನು ಕುತ್ಕೊಂಡಿದ್ದೀನಿ ಗುರು. ಯಾಕೋ ಬಿಸಿ ಆಯ್ತು ಅಂದ್ಬಿಟ್ಟು ಶರ್ಟ್ ಎಲ್ಲ ಬಿಚ್ಚಾಕ್ಬಿಟ್ಟಿದೀವಿ. ನಮ್ದು ಇದೇ ಕತೆ, ಎ ಸಿ ಬೇರೆ ಇಲ್ಲ. ಅದೇನೋ ನನ್ಗೂ ಈ ಗಾಡಿಗೂ ಎ ಸಿಗೆ ಆಗ್ಬರಲ್ಲ. ನಾನ್ ಬಂದಾಗೆಲ್ಲ ಎ ಸಿ ಇರಲ್ಲ ಗುರು. ಕಂಪ್ರೆಸರ್ ಹೊಸದ್ ಹಾಕ್ಸಿರೋದು, ಬೆಲ್ಟ್ ಏನೋ ಕಟ್ಟಾಗಿದೆ ಮತ್ತೆ ಇನ್ನೇನೋ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ಎ ಸಿ ಮತ್ತೆ ಹಾಳಾಗ್ಬಿಟ್ಟೈತೆ. ಈ ಟ್ರಿಪ್ ಹೋಗಿ ರೆಡಿ ಮಾಡಿಸ್ಬೇಕು. ಗಾಡಿ ಕೆಲ್ಸಗಳೇನಿಲ್ಲ, ಎಲ್ಲ ನೀಟಾಗಿ ಟೈರ್ಗಳೆಲ್ಲ ಹೊಸ ಹಾಕ್ಸ್ಕೊಂಡಿದ್ದು ಈ ಟ್ರಿಪ್. ಈ ರೋಡ್ ಪಾಸ್ ಆಗ್ಬಿಟ್ರೆ Nashik ಸಾಕು ಗುರು. ಹಿಂಗೆ Nashik ಎಲ್ಲ ಪಾಸ್ ಮಾಡ್ಕೊಂಡು ಸ್ವಲ್ಪ ಮುಂದೆ ಬಂದು ಸಿಟಿ ಪಾಸ್ ಮಾಡ್ಕೊಂಡು ಸೈಡ್ಗೆ ಹಾಕೊಂಡ್ವಿ. ಇಲ್ಲೇ ಒಂದು ಪಾನಿಪುರಿ ಅಂಗಡಿ ಇತ್ತು, ಪಾನಿಪುರಿ ತಿನ್ನೋಣ ಅನ್ನಿಸ್ತು. ಏನಾದ್ರು ತಿನ್ಬೇಕು ಅನ್ನಿಸ್ತಿತ್ತು, ಪಾನಿಪುರಿನೇ ಅಂತಲ್ಲ, ಅದಕ್ಕೋಸ್ಕರ ಇಲ್ಲಿ ಪಾನಿಪುರಿ ತಿನ್ನೋಣ ಅಂದ್ಬಿಟ್ಟು ಸೈಡ್ಗೆ ಹಾಕಿದ್ವಿ. ಟೇಸ್ಟ್ ಮಾಡೋಣ ಹೆಂಗಿರುತ್ತೆ ಅಂತ. ನಮ್ ಕಡೆ ಒಂದೊಂದೇ ಕೊಡ್ತಾರೆ, ಈ ಕಡೆ ಫುಲ್ ಪ್ಲೇಟಲ್ಲಿ ಹಾಕೊಳ್ತಾವ್ರೆ. ಒಂದೊಂದ್ ಕಡೆ ಒಂದೊಂದ್ ತರ ಇರುತ್ತೇನೋ. ಸ್ವೀಟು ಮತ್ತೆ ಇದೇ ಹಾಕ್ಸಿರೋದು ಚೆನ್ನಾಗೈತೆ ಒಂಥರ. ಇದ್ರಲ್ಲಿ ನೋಡಿ ನೀರೇ ಆಚೆಗೆ ಹೋಗ್ತಾ ಇಲ್ಲ, ಫುಲ್ ಹೆಂಗೈತೆ. ಬೇಕ್ರಿ ದೊಡ್ಡದಾಗೆ ಇತ್ತು ಗುರು. ಹಂಗೆ ಮೊಸರು ಸಿಗುತ್ತೆ ಅಂದ್ರು ಮೊಸರು ತಗೊಂತ ಇದೀವಿ. ನಮ್ ಶಂಕರ ಯಾವ್ದೋ ಸ್ವೀಟ್ ಚೆನ್ನಾಗಿದೆ ಅಂದ್ಬಿಟ್ಟು ಇದೊಂದು ಸ್ವೀಟ್ ಅಂತ ತಗೊಂಡ್ವಿ. ಫುಲ್ಲು ಕೋಲ್ಡ್ ಇದೆ ಅಂದ್ರೆ ಹೆಂಗ್ ಆಗ್ಬಿಟ್ಟಿದೆ ಅಂದ್ರೆ, ಇದು ಸ್ಪೂನ್ ಕೊಡ್ತಾರೆ ತಾನೆ ತಿನ್ನಕ್ಕೆ, ಹಂಗೆ ನೆಕ್ಕೊಳ್ಳೋದ.
ಫೋನ್ ಕೊಡಲಿಲ್ಲ ಅಂದ್ರೆ ವಾಪಸ್.
ಹಿಂಗೆ ತಿಂಡಿ ಎಲ್ಲ ಇದೆ, ಏನಾದ್ರು ತಗೊಬೇಕು ಇಲ್ಲಿ. ನೋಡಿ, ನಮ್ಮ ಕಡೆ ಅಮೂಲು ಅದು ಇದು ಪ್ಯಾಕೆಟ್ ಎಲ್ಲ ಕೊಟ್ರೆ, ಈ ಕಡೆ ಕೆ ಜಿ ಲೆಕ್ಕದಲ್ಲಿ ಮೊಸರು. ಅಂದ್ರೆ ಅಲ್ಲಿ ಬೌಲಲ್ಲಿ ಹಾಕೊಂಡು ಇಟ್ಟಿದ್ದಾರೆ, ಅದನ್ನ ಇಲ್ಲಿ ಕೆ ಜಿ ಲೆಕ್ಕದಲ್ಲಿ ಹಾಕಿ ಮಾರ್ತಾ ಇದ್ದಾರೆ. ನಾವೊಂದು ಎಷ್ಟು ಹಾಕಿದ್ ನಮ್ಗೆ ಎಷ್ಟೋ ಐವತ್ತು ರೂಪಾಯಿ ಕೊಡ್ತೀನಿ ಅಂತಂದ ತಾನೆ, ಐವತ್ತು ಕೊಡ್ತೀನಿ ಅಂದ. ಎಷ್ಟು ಕೊಡ್ತಾನೆ ನೋಡೋಣ, ಇರು ಚಡ್ಡಿ ಕೊಡ್ತಾನೆ, ತೂಕ ಹಾಕ್ತೀನಿ. ನೋಡಿ, ಮೊಸರು ಬಂದು ಐವತ್ತು ರೂಪಾಯಿಗಂತೆ, ಮುನ್ನೂರ ಎಪ್ಪತ್ತೆರಡು ಗ್ರಾಮ್. ಮಿಕ್ಸರ್ ತೊಗೊಂಡ್ವಿ, ಇದೊಂದು ಸ್ವೀಟು ತಿನ್ಕೊಳ್ಳೋಕ್ಕೆ, ಇದು ಸಾಂಬಾರ್ಗೆ ಹಾಕ್ಕೊಂಡು ಇವಾಗ ಊಟ ಮಾಡೋಕ್ಕೆ ಸಾಕು ಇಷ್ಟು. ಗುರು ಈಗ ತಾನೇ ಸ್ವಲ್ಪ ಮುಂದೆ ಬರ್ತಾ ಇದೀವಿ. ನಮ್ ಶಂಕರ ಕೈಯೆಲ್ಲ ಹೋದ್ರು ಬಿಸಾಕ್ದ. ಯಾಕ್ ಗುರು ಹಂಗೆ ಅಂದ್ರೆ ಅನ್ಬಿಟ್ಟು ಇಲಿ ಓಡಾಡ್ತಾ ಐತೆ, ಮೈ ಮೇಲೆ ಬಂತು ಎಲ್ಲೋ ಅಂತಂದ. ಹಿಂದೆ ಎಲ್ಲ ನೋಡ್ತಾ ಇದೀವಿ, ಹಿಂದೆ ಎಲ್ಲ ಎಲ್ಲೂ ಕಾಣಿಸ್ಲಿಲ್ಲ. ಯಾವ್ದೋ ಗಾಡಿಯಲ್ಲಿ ಇದೆ ಅಂತ ಇದೆ, ಎಲ್ಲಿದೆಯೋ ನಮಗೂ ಗೊತ್ತಿಲ್ಲ. ಹ್ಮ್ ನೋಡೋಣ, ಏನ್ ಮಾಡಕ್ಕಾಗಲ್ಲ, ಎಲ್ಲೋ ಮಿಸ್ ಆಗಿ ಹತ್ಬಿಟ್ಟಿರ್ತವೆ. ಬೆಳಗ್ಗೆ ನೋಡೋಣ, ಹೋಗಿ ಹೋಗ್ಲಿ ಇವಾಗ ನಡಿ ಅನ್ಬಿಟ್ಟು ಮತ್ತೆ ಕುತ್ಕೊಂಡ್ ಗಾಡಿ ಓಡಿಸ್ತಾ. ನಾನ್ ಇದೇನು ಇದು ಸೌಂಡ್ ಅನ್ಕೊಂಡ್ಬಿಟ್ಟೆ ನಿಜ.
ಇಲ್ಲೂ ಗೊತ್ತೈತೆ.
ಹಾ, ನಾನ್ ಇದೇನು ಸೌಂಡು ಏನೋ ರೈಟ್ ಸೈಡ್ ಏನಾದ್ರು ಗಾಡಿ ಏನಾದ್ರು ಪಾಸ್ ಆಯ್ತಾ ಅನ್ಕೊಂಡೆ. ಅಯ್ಯೋ, ಬೆಳಗ್ಗೆಗೆ ಹೋಗಿ ಹಿಂದೆ ಹಾಸಿಗೆ ಬೆಡ್ಶೀಟು ಎಲ್ಲ ಕಿತ್ ಕಿತ್ತು ಬಿಸಾಡ್ಬೇಕು ಗುರು. ನೋಡ್ಬೇಕು ಎಂಥದೋ ಏನಿದೆಯೋ ಗೊತ್ತಿಲ್ಲ. ಕೆಳಗಡೆ ಎಲ್ಲ ಹುಡ್ಕಾಡಿದ್ವಿ, ಇವಾಗ ಸಿಗ್ಲಿಲ್ಲ. ಸಿಕ್ಕಿದಿದ್ರೆ ಇವಾಗ್ಲೇ ಓಡ್ಸಾಕ್ತಾ ಇದ್ವಿ. ಇನ್ ಇವಾಗ ಕಿತ್ತಾಕ್ಬೇಕು ಅಂದ್ರೆ ಇನ್ ಹಾಸಿಗೆ ಬೆಡ್ಶೀಟು ಎಲ್ಲ ಬೇಜಾನಿದೆ ಬ್ಯಾಗು ಹಿಂದೆ ಎಲ್ಲ. ಅದಕ್ಕೋಸ್ಕರ ಇವಾಗ ಆಗಲ್ಲ. ಸುಮ್ನೆ one hour one and half hour time ಹಿಡಿಯುತ್ತೆ ಅದನ್ನೆಲ್ಲ ತೆಗಿಯೋ ಅಷ್ಟ್ರಲ್ಲೇನೆ. ಸರ್ವಿಸ್ಗೆ ಹೋದ್ರೇನೆ ಗಾಡಿ ಒನ್ ಅವರ್ ಬೇಕು ನಮ್ ಗಾಡಿಯಲ್ಲಿ ಇರೋದೆಲ್ಲ ತೆಗಿಯಕ್ಕೆ, ಹಿಂದೆ ಅಷ್ಟಿಟ್ಟಿರ್ತೀವಿ. ಅದಕ್ಕೋಸ್ಕರ ಬೆಳಗ್ಗೆ ನೋಡ್ಕೊಳ್ಳೋಣ ನಡಿ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದೀವಿ. ಗುರು ಬೆಳಗ್ಗೆಯಿಂದ ಪಾಪ ನಮ್ ಶಂಕರನ್ನೇ ಓಡಿಸ್ದ. ಇವಾಗ ಗಾಡಿ ಎತ್ಕೋತಾ ಇದೀನಿ ನಾನು. ನಾಸಿಕ್ ಘಾಟ್ ಘಾಟ್ ಪಾಸ್ ಮಾಡ್ಕೊಂಡು ಬೆಳಗ್ಗೆಗೆ ಡೆಸ್ಟಿನೇಷನ್ವರೆಗೂ ಆದರೆ ನಾನೇ ಓಡ್ಸಾಕ್ತೀನಿ. ಇವಾಗ ಊಟ ಮಾಡಿ ಈಗ ಗಾಡಿ ಎತ್ಕೊತಾ ಇದ್ದೀನಿ. ಈಗಿಂದ ಹೊರಡೋಣ, ಬೆಳಗ್ಗೆ ಅಷ್ಟರಲ್ಲಿ ಹೊರ್ಟೋಗ್ತೀವಿ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ.
ಮಳೆ ಬೇರೆ ಬಿದ್ದಿದೆ, ಗಾಡಿ ಎಲ್ಲ ಸ್ವಲ್ಪ ಹಾಳಾಗ್ಬಿಟ್ಟಿದೆ. ಮಿರರ್ ಎಲ್ಲ ಆಗಲೇ ನೀಟಾಗಿ ಒರೆಸ್ಕೊಂಡಿದ್ವಿ, ಮತ್ತೆ ಹಾಳಾಗ್ಬಿಟ್ಟಿದೆ. ಮೇಲ್ಗಡೆ ಮಿರರು ನಮ್ಮದು ಒರೆಸಿದ್ರು ಒರೆಸಿರೋ ಥರನೇ ಇರಲ್ಲ ಗುರು, ನೋಡೋಕೆ ಮಾತ್ರ ನೀಟಾಗಿ ಕಾಣ್ತಿರುತ್ತೆ. ಬಟ್ ಗಾಡಿಗಳು ಪಾಸ್ ಆಗೋದೇನು ಗೊತ್ತಾಗೋದೇ ಇಲ್ಲ. ಯಾಕಂದರೆ ಆ ಮಿರರ್ ಮಿರರು ಏನೋ ಲೋಕಲ್ದು ಹಾಕ್ಬಿಟ್ಟಂಗವ್ರೆ, ಶೋರೂಮಲ್ಲೇ ಹಾಕ್ಸಿರೋದು, ಬಟ್ ಲೋಕಲ್ದು ಹಾಕ್ಸ್ಬಿಟ್ಟಂಗವ್ರೆ ಶೋರೂಮಲ್ಲೂ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಮಿರರ್ಗಳಾಗೆ. ನೋಡೋಣ ಇವಾಗ ಫಸ್ಟು ಇಲ್ಲಿಂದ. ಇದೊಂದು ತೊಗೊಂಡ್ವಿ ನಾಸಿಕಲ್ಲಿ ಮೊಬೈಲ್ ಇಟ್ಕೊಳ್ಳೋಕ್ಕೆ. ಏನು ತಡೆಯಲ್ಲ ಅನ್ಕೊಂತೀನಲ್ಲ ಶಂಕರ್ ಇದು, ಹಾಂ
ಎಷ್ಟು ಎರಡು ದಿನ ಇದ್ದರೆ ಅದಕ್ಕೆ ಅದು ಇದ್ರ ಮೇಲೆ ಇಟ್ಟಿರೋದು.
ಅಷ್ಟೇ ಅಲ್ಲ. ಇದಕ್ಕೆ ಡ್ಯಾಶ್ ಬೋರ್ಡ್ ಮೇಲೆ ಕುತ್ಕೊಳ್ಳೋ ಥರ ಇಟ್ಟಿದ್ದಾನೆ ನಮ್ಮ ಶಂಕರ, ವೆಯ್ಟ್ಗೆ ಬಿದ್ದೋದ್ರೆ ಯಾಕೆ ಸುಮ್ಮನೆ ಅಂತ. ನೋಡಿ ಘಾಟಲ್ಲಿ ಯಾವುದೋ ಬ್ರೇಕ್ ಬರ್ದೇನೇನೋ ಲಾರಿ ಏನೋ ಹಿಂದಕ್ಕೆ ಬಿಟ್ಬಿಟ್ಟಿದ್ದಾರೆ. ಕಮ್ ಡೌನ್ ಆಗೋ ಥರ ಎಲ್ಲ ಬ್ರೇಕ್ ಹೊಡಿಬಾರ್ದು ಗುರು, ಅದಕ್ಕೆ ಗೇರ್ಗಳಲ್ಲಿ ಕಂಟ್ರೋಲ್ ಮಾಡಬೇಕು ಆದಷ್ಟು ಗಾಡಿಗಳನ್ನ. ಪಾಪ ಓನರ್ ಓನರ್ ಎಷ್ಟು ನೋವು ತಿಂತಾನೆ, ಡ್ರೈವರ್ ಎಷ್ಟು ನೋವು ತಿಂತಾನೆ, ಬೇಕು ಅಂತ ಮಾಡೋದಲ್ಲ, ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗೋದು, ಏನು ಮಾಡೋಕ್ಕಾಗಲ್ಲ. ಈ ರೋಡ್ ನೋಡಿದ್ರೆ ಈ ಥರ ಆಗ್ಬಿಡೈತೆ. ಮಳೆ ಬಂದರೆ ಯಾ ಎಲ್ಲ ರೋಡು ಹಾಳಾಗಿ ಹೋಗ್ಬಿಡ್ತವೆ ಗುರು. ಗುರು ಘಾಟೆಲ್ಲ ಪಾಸ್ ಮಾಡಿಕೊಂಡು ಗುಜರಾತ್ ಎಂಟ್ರಿ ಆದ್ವಿ. ನೀನು ಹತ್ತತ್ರ ಧರಂಪುರ ಹತ್ತತ್ರನೂ ಬಂದ್ಬಿಟ್ವಿ. ನೋಡಿ ರೋಡ್ ಯಾವ ಥರ ಆಗ್ಬಿಟ್ಟಿದೆ ಅಂದರೆ, ಸುಮಾರು ಒಂದು ಹತ್ತು ಕಿಲೋಮೀಟರಿಂದ ಬರ್ತಿದ್ದೀನಿ, ಇದೇ ಥರ ಇದೆ ಗುರು. ಅಲ್ಲಲ್ಲಿ ಸ್ವಲ್ಪ ಚೆನ್ನಾಗಿದೆ, ಮತ್ತೆ ಇದೇ ಏನಾಗ್ಬಿಡೋ ಗುರು. ಓವರ್ಲೋಡ್ ಏನಾದರೂ ಇದ್ದರೆ ಗಾಡಿಯಲ್ಲಿ, ನಮ್ಮ ಗಾಡಿಯಲ್ಲಿ ಟನ್ನೇಜ್ ಕಡಿಮೆ ಐತೆ, ಹಂಗೋ ಹಂಗೋ ಗುಣಿಗಳಲ್ಲಿ ಎತ್ತೆತ್ತು ಬಿಸಾಡ್ತಿದೆ ಗಾಡಿ. ನಾವು ಓವರ್ ಏನಾದರೂ ಲೋಡ್ ಇದ್ದರೆ, ಇಲ್ಲ ಪಾಸಿಂಗ್ ಇದ್ರೂ ಸಹ ಕಟ್ಟಗಳು ಮಲ್ಗಿ ಮಲ್ಗಿ ಎದ್ದೊಳ್ತಾ ಇರ್ತವೆ ಗಾಡಿಗಳು. ಮಳೆ ಎಲ್ಲ ನೋಡ್ರಿ ರೋಡ್ಗಳು ಯಾವ ಥರ ಆಗ್ಬಿಟ್ಟಿದೆ ಅಂತ. ಗುರು ಫೋರ್ ಲೈನ್ ಎಂಟರ್ ಆಗಿ ನಾವು ಸಾರಿ ಟೋಲ್ ಹತ್ರನೂ ಬಂದ್ಬಿಟ್ವಿ ಆಗಲೇ. ನಮಗೆ ನಮ್ಮ ಡೆಸ್ಟಿನೇಷನ್ ಬಂದು ನೋಡ್ಬೋದು ಇನ್ನೂರ ಇಪ್ಪತ್ತು ಕಿಲೋಮೀಟರ್ ಇದೆ. ಬೆಳಗ್ಗೆ ಆರು ಇಪ್ಪತ್ತ್ಮೂರು ತೋರಿಸ್ತಾ ಇದೆ. ನಾವು ಹೋಗೋಷ್ಟ್ರಲ್ಲಿ ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೂರತ್ ಏನಾದರೂ ಜಾಮ್ ಆಗಿದ್ರೆ ಪಾಸ್ ಆಗೋದು ಲೇಟ್ ಆಗುತ್ತೆ. ಸೂರತ್ ಪಾಸ್ ಆದಮೇಲೆ ಆರಾಮಾಗಿ ಆಟೋಮೆಟಿಕ್ಕಾಗಿ ಜರ್ನಿ ಆಗಿಬಿಡುತ್ತೆ, ಹೊರಟೋಗ್ತೀವಿ. ಹಾಂ, ಇವಾಗ ಟೈಮ್ ಬಂದು ಎರಡು ಗಂಟೆ ಆಗಿದೆ. ಇನ್ನು ನಾಲ್ಕರಿಂದ ಐದು ಅವರ್ ಐದು ಅವರ್ ಜರ್ನಿ ಬೇಕೇ ಬೇಕು.
ಗುರು ನೋಡ್ರಿ, ಹೈವೇಗಳಲ್ಲಿ ಯಾವ ಥರ ರೋಡ್ ಹಾಳಾಗಿದೆ ಅಂದರೆ, ಈ ಟೋಲ್ಗಳು ಅದೇನಕ್ಕೆ ಕಟ್ಟಿಸ್ಕೋತಾರೋ ಅದೇನು ಕತೆನೋ ಗೊತ್ತಿಲ್ಲ. ಎಷ್ಟು ಗುರು ಟ್ಯಾಕ್ಸ್ ಕಟ್ಸ್ಕೊಳ್ಳೋದು ಟೋಲ್ಗಳು, ಯಪ್ಪ ರೋಡ್ ಟ್ಯಾಕ್ಸು ಟೋಲ್ಗಳು ಎಲ್ಲ ಏನು ಮಾಡ್ತಾರೆ ಗುರು? ಒಳ್ಳೆ ರೋಡ್ ಆದರೂ ಹಾಕೋಕ್ಕಾಗಲ್ವಾ? ಹೈವೇಲಿ ನೋಡ್ರಿ ಯಾವ ಥರ ಇದೇನಾದರೂ ಹೋಗ್ಲಿ, ಯಾವ್ದಾದ್ರು ಹಳ್ಳಿ ರೋಡ ಇಲ್ಲ ಸಿಂಗಲ್ ರೋಡ, ಯಾವ ತ ಎಷ್ಟು ಹಾಳಾಗಿದೆ ಅಂದರೆ, ಹಳ್ಳಗಳು ಮುಚ್ಚೋ ಕೆಲಸ ಆದರೂ ಮಾಡಿಲ್ಲ ನೋಡ್ರಿ. ಈ ಕಡೆ ಹೆಂಗಿದೆ ಈ ರೋಡ್ಗಳಲ್ಲಿ ಟೈಮಿಂಗ್ ಮೇಲೆ ಏನಾದರೂ ಹಾಕೊಂಡು ಬರಬೇಕು ಅಂದರೆ ಸತ್ರು ಗಾಡಿಗಳು. ಹ್ಮ್ ಏನ್ ಬಾರಿಸ್ಲೇಬೇಕು, ಬೇರೆ ವಿಧಿ ಇಲ್ಲ. ಬಟ್ ಗಾಡಿಗಳು ಸುಮ್ಮನೆ ಹಾಳು ಮಾಡ್ಕೋಬೇಕಷ್ಟೇ. ಹ್ಮ್ ನಾನ್ ಎಲ್ಲೋ ಸಕ್ಕತ್ತಾಗಿರುತ್ತೆ ರೋಡು, ಏನ್ ಟ್ರಿಪಲ್ ಲೈನ್ ಅಂದ್ರೆ ಮಸ್ತಾಗಿ ಹೋಗ್ಬಿಡ್ಬೋದು ಬೆಳಿಗ್ಗೆ ಎಷ್ಟಲ್ಲಿ ಅಂತ ಅನ್ಕೊಂಡೆ. ಎಲ್ಲಿ ಬೆಳಿಗ್ಗೆ ಓ, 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 ಓ. ಬೆಳಿಗ್ಗೆ ಇಲ್ಲಿ ಮಧ್ಯಾಹ್ನನೂ ಆಗ್ಬಿಡುತ್ತೆ ರೋಡ್ ಈ ತರ ಇದ್ರೆ ಅಂತ ಆಗತ್ತೆ. ಧೂಳ್ ನೋಡ್ರಿ ಅಪ್ಪ. ಹಾಗೋ ಈಗೋ ಗುರು, ಹಳ್ಳನೋ ಅದೇನೋ ಗುಂಡಿನೋ ತಪ್ಪಿಸ್ಕೊಂಡು ಹತ್ತತ್ರ ಬಂದೇ ಬಿಟ್ವಿ. ನಮ್ಗೆ ಡೆಸ್ಟಿನೇಷನ್ ಬಂದು ಏನೋ ಎಪ್ಪತ್ತು ಕಿಲೋಮೀಟರ್ ಇದೆ, ಬರೋಡಾನೇ ನಲ್ವತ್ತು ಕಿಲೋಮೀಟರ್ ಇದೆ, ಬರೋಡಾಯಿಂದ ಒಂದು ಮೂವತ್ತಿರ್ಬೋದು. ಹಾಂ, ಆಪೋಸಿಟ್ ಅಂತೂ ಬೇಜಾನ್ ಕಡೆ ಜಾಮ್ ಆಗಿತ್ತು. ಇಲ್ಲಿ ಸಹ ಒಂದು ಐದು ಕಿಲೋಮೀಟರ್ ಹಿಂದೆ ಬೇಜಾನ್ ಜಾಮ್ ಆಗಿದೆ, ತುಂಬ ಕಿಲೋಮೀಟರ್ ಗಟ್ಟಲೆ ಜಾಮ್ ಆಗಿದೆ, ಒಂದು ಎರಡು ಮೂರು ಕಿಲೋಮೀಟರ್ ಜಾಮ್ ಆಗ್ಬಿಟ್ಟಿದೆ ಗುರು. ನಮ್ಗೆಲ್ಲೂ ಜಾಮ್ ಸಿಕ್ಕಾಕೊಂಡ್ಲಿಲ್ಲ, ನಾವು ಆರಾಮಾಗಿ ಬರ್ತಾನೆ ಇದೀವಿ. ಎಲ್ಲ ಸಿಕ್ಕಾಕೊಳ್ದೇ ಇದ್ರೆ ಸಾಕು. ಬೆಳಗ್ಗೆ ಆಗ್ಬಿಡ್ತು ಆರು ಗಂಟೆ, ಇನ್ನೂ ಎರಡು ಅವರ್ ತೋರಿಸ್ತಿದೆ ಲೊಕೇಶನ್. ಹೋಗೋ ಅಷ್ಟರಲ್ಲಿ ಎಂಟರಿಂದ ಒಂಬತ್ತು ಗಂಟೆ ಆಗ್ಬಿಡ್ಬೋದು. ಫಸ್ಟ್ ಹೋಗಿ ಸೇರ್ಕೋಬೇಕು. ಇವತ್ತು ಸಂಡೇ ಬೇರೆ, ಅನ್ಲೋಡ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಅನ್ಲೋಡ್ ಮಾಡ್ಕೋತೀವಿ ಅಂತ ಹೇಳಿದ್ರು. ಹೇಳಿದ್ರ ಇಲ್ಲ ಗುರು, ಬರೀ ಫೋನ್ ಮಾಡಿ ಬರ್ರಿ ಅಂತ ಹೇಳಿದ್ರಷ್ಟೇ. ಬೇಗನೆ ಅನ್ಲೋಡ್ ಮಾಡ್ಕೋತೀವಿ ಅಂತ ಏನು ಹೇಳಲಿಲ್ಲ. ಕೇಳಬೇಕು, ಫೋನ್ ಮಾಡ್ತಾರೆ ಅವರೇ ಸ್ವಲ್ಪ ಹೊತ್ತಿಗೆ. ಇಲ್ಲ ಬರೋಡ ಬಂದು ಫೋನ್ ಮಾಡು ಅಂತ ಹೇಳಿದ್ರು, ನಾನೇ ಫೋನ್ ಮಾಡ್ತೀನಿ. ಆ ನಿದ್ದೆ ನಿದ್ದೆ ಬರೋ ಥರ ಇದೆ ನನಗೆ. ನಮ್ಮ ಶಂಕರ ಫುಲ್ ಒಳ್ಳೆ ಸ್ಲೀಪ್ ಮಾಡಿದ್ದಾನೆ. ನಮ್ಮ ಶಂಕರನ ಎಬ್ರಿಸಿ ಕೊಟ್ರೆ ಬಾರಿಸಿ ಬಿಸಾಕ್ತಾನೆ ಅನ್ಲೋಡ್ ಪಾಯಿಂಟ್ವರೆಗೂ.